ಭಾಗ್ಯಮ್ಮ, ಭಾಗ್ಯಮ್ಮ, ಲಸ್ಮಕ್ಕ ಏನೋ ನಾದ್ನೀರೂರ್ಗೆ ಹೋಗ್ಯಾಳಂತಲ್ವೇ? ಅವ್ರ ಅತ್ತೆನ ಕರ್ಕೊಂಬರಕ್ಕೆ? ಹ್ಞೂ ಕಣ್ರಂಗಕ್ಕಯ್ಯ, ಅವ್ರ ಅತ್ತೆ ಗುದ್ದಾಡ್ಕೊಂಡು ಹೋಗಿದ್ಲು ಗೌರಿ ಮನೆಗೆ, ನಾನು ಇಲ್ಲಿರಲ್ಲ ಅಂತ ಹೇಳಿ. ಅದಕ್ಕೇನೆ ಅವಣ್ಣ ಏನು ಲಸ್ಮಕ್ಕನೂ ಏನೋ ಹೇಳಿ ಸಮಾಧಾನ ಮಾಡಿ ಕರ್ಕೊಂಬರೋಣ ಅಂತ ಹೋಗ್ಯಾರಮ್ಮ. ಅವ್ರ ಅತ್ತೆ ಬತ್ತಾಳೋ ಇಲ್ವೋ ಯಾರಿಗೆ ಗೊತ್ತು. ಹಾ, ಆ ಗೌರಿ ಬೇರೆ ಮೊದ್ಲೇ ಸೈಲ್ ಅದು ಇದು ಅಂತ ಹೇಳಿ ಹೇಳ್ಕೊಟ್ಟಿರ್ತಾಳ ಅವ್ರ ಅಮ್ಮಗೆ. ಹಾ, ಅಲ್ಲ, ಅವ್ರ ಅತ್ತೆ ಮೊದ್ಲು ಘನವಾಗಿದ್ಲಮ್ಮ, ಈಗೇನಾತು? ಅಯ್ಯ, ಅಲ್ಲ, ದೇವ್ರು ಕೊಟ್ಟ ಕಾಲ್ದಾಗೆ ಸಂತೋಷವಾಗಿ ಮಾಡ್ಕೊಂಡು ತಿಂಬೋದು ಬಿಟ್ಟು ಗುದ್ದಾಡ್ಕೊಂಡು ಅಲ್ಗೋಗಿರೋದು ನೋಡು. ಏ ಹೋಗತ್ಲಾಗಿ, ಅಯ್ಯಮ್ಮಗೊಂದು ಈಟನ ಬುದ್ಧಿಲ್ಲ ಕೆಂಚಮ್ಗೆ, ಬರೀ ವಯಸ್ಸಾಗಿರೋದು ಒಂದೇನಿ. ಹಾ, ಹ್ಞೂ, ಅವಕ್ಕಯ್ಯ ಮೊದ್ಲು ಕೂಲಿ ಮಾಡ್ಕೊಂಡು ತಿಂತಿದ್ದೆಲ್ಲ ನಾ ಮರ್ತು ಬಿಟ್ಟೈತಿ. ಈಗ ಒಂದು 5 ಎಕರೆ ಜಮೀನು ಸಿಕ್ಕೈತಲ್ಲ, ಅದಕ್ಕೇನೆ. ಬಡವರು ಕಂಡ್ರೆ ಅಲ್ಲೇನೆ ಒಂಥರ ತಾತ್ಸಾರ ಅಯ್ಯಮ್ಮಗೆ. ಹಾ, ಲಸ್ಮಕ್ಕ ಹಂಗಲ್ಲ, ಕಷ್ಟದಾಗಿರೋರ್ಗೆ ಅಯ್ಯೋ ಅಂತಾಳೆ. ನಾವು ಹಂಗೆ ಅಲ್ವೇ ಕಷ್ಟದಾಗಿದ್ದರು ಅಂತಾನ. ಆದ್ರೆ ಅಯ್ಯಮ್ಮ ಅಲ್ಲೇನೆ ಹಳೆದೆಲ್ಲ ನಾ ಮರ್ತು ಬಿಟ್ಟವಳೆ ಅನ್ಸುತ್ತೆ. ಹಾ, ಅಲ್ಲ, ಅವಣ್ಣಯ್ಯ ನಾಗಣ್ಣ ಬುತ್ತಿ ತರಕ್ ಹೋತೇನ್ ಮಧ್ಯಾಹ್ನದ? ಹ್ಞೂ, ನಾಗಣ್ಣ ಅಂತ ಐತಲ್ಲ, ಶಾರದಮ್ಮ, ಅಯ್ಯಮ್ಮ ಬರೋದೇ ಇಲ್ಲ ಕಣಿ ಹೊಲ್ತಕ್ಕೆ. ಅಲ್ಲ, ಹೊಲ್ದಾಗ ಉಳ್ದು ಅವ್ರ ಮನೆ ಅವ್ರ ಹೊಲ್ದ ಕೆಲ್ಸನಾದ್ರೂ ಮಾಡಕ್ ಬರೋದ್ ಬೇಡ್ವಿ, ಬಂದೇ ಇಲ್ಲ ನೋಡು. ಕೂಲಿಯರ್ ಮಾಡ್ತಾರೆ ಅಂತೇಳಿ ಸುಮ್ಮನಾಗೈತಿ. ಹ್ಞೂ, ಅಯ್ಯಪ್ಪ ಆವಾಗ್ಲೇನೆ ಬುತ್ತಿ ತಾಂಬತ್ತೀನಿ, ಹಂಗೆ ಕಳೆ ತೆಗಿತಾ ಇರಮ್ಮ ಅಂತೇಳಿ ಹೋತವಣ್ಣಯ್ಯ. ಹಾ, ಗಂಗಿ, ಗಂಗಿ, ಎಲ್ಲೇ ನಿಮ್ಮ ಅತ್ತೆ? ಕಾಣ್ತಾನೆ ಇಲ್ಲ, ಎಲ್ಗೋದ್ಲಿ? ಈಗಿನ ಇದ್ಲು. ನಮ್ಮ ಅತ್ತೆ ಅದೇ ಅವಣ್ಣ ಓತಲ್ಲ, ಅವಾಗ್ಲೇ ಓತು, ಒಂದ ಮಾಡಿ ಬರ್ತೀನಿ ಅಂತಾನ. ಯಾಕೆ ಬರ್ಲೇ ಇಲ್ಲ ಈಟತ್ತಾದ್ರೂ? ಏನೋ ನೀರ್ ಕಡಿಕ್ ಹೋಗೈತೋ ಏನೋ, ಬರುತ್ತೀರು. ಓ, ಅವಾಗ್ಲೇ ಹೋದ್ಲೇನು? ಅಲ್ಲಿ ಯೋಟತ್ತಾತಮ್ಮ, ನೀರ್ ಕಡಿಕ್ ಹೋಗಿದ್ರು ಈಟತ್ತಿ ಬರ್ಬೇಕಾಗಿತ್ತು ತೊಳ್ಕೊಂಡು. ಈಟತ್ತಾದ್ರೂ ಬರ್ಲಿಲ್ವಲ್ಲಿ, ಅದಿನ್ ಎಲ್ಗ್ ಹೋದ್ಲಿ? ಹ್ಞೂ, ಸಾಕಮ್ಗೆ ಒಂದಿಷ್ಟು ಏಳಾರು ಕೇಳ್ದಾರು ಯಾರು ಇಲ್ದಂಗಾದ್ರೂ ಸಾಕು, ಎದ್ದು ಬಿಡ್ತಾಳೆ ಎಲ್ಗಂತ್ರು. ಹಾ, ಅವಣ್ಣಯ್ಯ ಬುತ್ತಿ ತಾಂಬರೋ ಅಷ್ಟೊತ್ತಿಗೆ ಹೋಗಿ ಗಂಗಿ, ಎಲ್ಲದ ನಿಮ್ಮ ಅತ್ತೆ ಕರ್ಕಂಬ, ತಿರ್ಗ್ ಬೈತಾರ ನೋಡು. ಕೂಲಿ ಬತ್ತೀರಾ, ಅಲ್ಲಿ ಇಲ್ಲಿ ಹೋಗಿ ಕುಕ್ಕಂತೀರ ನಿಂತ್ಕೊಂತೀರ ಅಂತ ಹೇಳಿ ಬೈತೈತ ಅವಣ್ಣಯ್ಯ. ಹಾ, ಯಾರು ಇಲ್ಲ ಅಂತ ಹೇಳಿ ಎಲ್ಗ ಹೋಗಿ ಕುಕ್ಕಣೆ ಅವಳೆ. ಸಾಕಮ್ಮ, ಹಾ, ಬರೋದ್ ಬಿಟ್ಟು ಜಲ್ದು ಒಂದ ಮಾಡಕ್ ಹೋದಾಳು, ಬರ್ಬೇಕು ತಾನೆ ಜಲ್ದು. ಹೋಗು, ಅದೆಲ್ಲಿದ್ದಾಳೆ ನೋಡಿ ಕರ್ಕಂಬ. ಹಾ, ಕೂಲಿ ದುಡ್ಡು ಕೊಡಾರು ಸುಮ್ ಸುಮ್ಮನೆ ಕೊಡ್ತಾರೇನಮ್ಮ? ಬಂದ್ಮೇಲೆ ನಿಯತ್ತಾಗಿ ಮಾಡ್ಬೇಕು ತಕಮ್ಮ ಕೂಲಿಗಾದ್ರೂ. ಹಾ, ನಿಯತ್ತಾಗಿ ಮಾಡಿದ್ರೆ ಇನ್ನೊಂದ್ ದಿವಸನೂ ಕೂಲಿ ಕರೀತಾರೆ. ಇಲ್ದಿದ್ರೆ ಏ ಯಮ್ಮ ಕೆಲಸನೇ ಮಾಡಲ್ಲ, ಸುಮ್ಮನೆ ಒತ್ತು ಕಳೀತೈತಿ, ಅಲ್ಲೋ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತೇಳಿ, ಒತ್ತು ಕಳೀತಿ ಅಂತೇಳಿ ಕೂಲಿ ಬರ್ಬೇಡ ಕಣಮ್ಮ ನೀನು ಅಂತೇಳಿ ಹೇಳ್ತಾರೆ. ಹಾ, ಹೋಗು ಕರ್ಕೊಂಬರೋಕ್ ಜಲ್ದು. ತಿರ್ಗಾ ಅವಣ್ಣ ಏನಾನ ಬಂದ್ರೆ ತಿರ್ಗಿ ನೀನು ಬೈಯುತ್ ನೋಡು. ಹಾ, ಕೂಲಿ ಕರ್ಕೊಂಬತ್ತೀಯ, ನಿಮ್ಮ ಅತ್ತೆ ಕೆಲಸನೇ ಮಾಡಲ್ಲ ಅಂತಾನೆ. ಹೋಗಿ ಕರ್ಕೊಂಬರಕ್ ಹೋಗಿ, ಅಲ್ಲೆಲ್ಲೈತೆ ನಿಮ್ಮ ಅತ್ತೆ ನೋಡ್ಕೊಂಡು. ಹೋಗೆ ಗಂಗಿ, ಎದ್ದೋಗಿ. ಎಲ್ಗೋಗ್ಯಾಳ ನಿಮ್ಮ ಅತ್ತೆ? ಹೋಗಿ ಕರ್ಕೊಂಬರಕ್ ಹೋಗಿ. ತಿರ್ಗಾ ಅಣ್ಣ ಬಂದ್ರೆ ಬೈತೈತ್ ನೋಡು, ಹಗಲಾಗಲ ಎದ್ದೋಗ್ತಾಳೆ ಸಾಕಮ್ಮ ಅಂತ ಹೇಳಿ. ಹಾ, ನೀನ್ ಬೇರೆನೆ ಹೇಳಿ ಕರ್ಕೊಂಬಂದಿದ್ದಿ, ನಮ್ಮ ಅತ್ತೆನೂ ಮಾಡುತ್ತೆ ಕಳೆ ತೆಗಿಯುತ್ತೆ ಅಂತ ಹೇಳಿ. ಹ್ಮ್, ನೀನ್ ಹೇಳಿದಕ್ಕೆ ಅವಣ್ಣಯ್ಯ ಕರ್ಕಂಬ ಅಂತ ಹೇಳಿ ಹೇಳೈತಿ. ತಿರ್ಗಾ ಏನಾದ್ರೂ ಅವಣ್ಣಯ್ಯ ಬಂದಾಗ ನಿಮ್ಮ ಅತ್ತಿಲಿ ಇಲ್ಲ ಅಂತಂದ್ರೆ ಬೈತೈತ್ ನೋಡು, ನಾಳೆ ಕರ್ಕೊಂಬರ್ಬೇಡ ಅಂತ. ಹೋಗು ಹೋಗು, ಹುಡ್ಕೊಂಡು ಜಲ್ದು ಕರ್ಕೊಂಬರೋಕ್ ನಿಮ್ಮ ಅತ್ತೆ ಎಲ್ಗೋಗ್ಯಾಳಿ.
ಸರಿ ಕಣ್ ಭಾಗ್ಯಕ್ಕ, ನೀವು ಹಂಗೆ ತೆಗಿತಾ ಇರ್ರಿ, ನಾನು ಹೋಗಿ ನೀನು ನೋಡ್ಕೊಂಬರ್ತೀನಿ ಎಲ್ಲಿಗೆ ಹೋಗೈತೆ ನಮ್ಮ ಅತ್ತೆ ಅಂತಾನೆ. ಹಾ, ಹ್ಞೂ ಸರಿ, ಜಾಲ್ ಕರ್ಕೊಂಬರಕ್ ಹೋಗಿ. ಥೂ, ಇವತ್ತೆ ಹಾ ಏನ್ ಮೈಗಳ್ತನ ಮಾಡುತ್ತಪ್ಪ. ಕೂಲಿ ಕೆಲ್ಸಕ್ಕೆ ಬಂದ ಮೇಲೆ ನೀ ಎತ್ತ ಮಾಡ ನಮ್ಮಂಗಿಲ್ಲ, ಹಗ್ಲಾಗ್ಲ ಎದ್ದೋಗುತ್ತೆ ಗಂಟ್ಕೊಂದ್ಸಲ. ಹಾ, ನೀರು ಕುಡಿತೀನಿ, ಒಂದ ಮಾಡಕ್ ಹೋಗ್ತೀನಿ, ಎರಡಕ್ಕೆ ಹೋಗ್ತೀನಿ ಅಂತ ಹೇಳಿ. ಹಾ, ಅತ್ತೆ ಅತ್ತೆ. ಗಂಗಿ ಕೇಳ್ ಕೇಳ್ಕೊಂಡು ಕರ್ಕೊಂಬತ್ತಾಳ ಕೂಲಿನ ಅವ್ರ ಅತ್ತೆನ. ಆದ್ರೆ ಇವಳು ನೋಡಿರಿ ಸೋಂಬೇರಿ ಸಾಕಮ್ಮ. ಹಾ, ಸರಿಯಾಗಿ ಕೆಲಸನೇ ಮಾಡಲ್ಲ. ಅಯ್ಯೋ, ಅವಳಿಗೆ ಕೂಲಿ ಮಾಡಕ್ಕೆ ಮೈ ಭಾರ. ಹಾ, ಎಂದು ನಾನು ಕೂಲಿ ಹೋಗಿಲ್ಲ, ಕೂಲಿ ಬರಲ್ಲ ಅಂತಿದ್ಲು. ಹೆಂಗ್ ಬತ್ಲಾಗಿ ಈ ಗಂಗಿ ಎದ್ರಿಸಿ ಬೆದರಿಸಿ ಕರ್ಕೊಂಬರ್ತಾ ಇದ್ದಾಳೆ. ಅದ್ರಾಗೂ ಮಳಿಗೆ ಮೈಗಾಳ್ತನ ಮಾಡ್ತಾಳೆ, ಕೆಲ್ಸಕ್ಕೆ ಬಂದಾಳೆ ಮಾಡೋದ್ ಬಿಟ್ಟು. ಹಾ, ಎಲ್ಗೋದ್ಲ ಏನೋ ಇವಾಗ? ಭಾಗ್ಯಕಯ್ಯ, ಭಾಗ್ಯಕಯ್ಯ, ಇಲ್ಲೆಲ್ಲೂ ಸುತ್ತಮುತ್ತ ಕಾಣ್ತಿಲ್ಲ ನಮ್ಮ ಅತ್ತೆ. ಹ್ಞೂ, ಎಲ್ಗೋಗೈತಮ್ಮ? ಬಾ ನೋಡೋಣ ಇಲ್ಲೆಲ್ಲ ನಾನು. ಕಾಣ್ತಿಲ್ಲ. ಅಯ್ಯೋ, ಒಂದ ಮಾಡಕ್ ಹೋಗ್ಬತ್ತೀನಿ ಅಂತ ಹೋದಳು, ಇನ್ನೆಲ್ಗೋದ್ಲೆ ತಾಯಿ ನಿಮ್ಮ ಅತ್ತೆ? ಹಾ, ನಡಿ ನೋಡೋಣ ಅದಲ್ಲಿ. ಹಾ ರಂಕಯ್ಯ, ಹೋಗಿ ಆ ಸಾಕಮ್ಮ ಎಲ್ಲ ಇದ್ದಾಳೆ ನೋಡ್ಕೊಂಡು ಕರ್ಕೊಂಬತ್ತೀವಿ. ಇಲ್ಲೇ ರಂಗ, ಬತ್ತೀವಿ ಜಲ್ದು. ಹ್ಞೂ ಸರಿ, ಜಲ್ದ್ ಬರ್ರಿ. ತಿರ್ಗಾ ಅವಣ್ಣ ಏನಾರ ಬಂದ್ರೆ ಬೈತೈತಿ, ಓ ಸರ್ ಹೋಗಿದ್ದೀರಾ ಅಂತಾನ. ಹಾ, ಹೋಗ್ ಹೋಗ್ ಜಲ್ದ್ ಕರ್ಕೊಂಬರ್ರಿ, ಎಲ್ಲ ಇದ್ದಾಳೆ ನೋಡ್ಕೊಂಡು. ನಡಿಯ ಗಂಗಿ ನಡಿ, ನೋಡೋಣ ಅದ್ ಎಲ್ಗೋದ್ಲು ಅಂತಾನ. ಅಯ್ಯ, ಇವಳಂತೂ ಸಾಕಮ್ಮ. ಏನೇ ಗಂಗಿ, ಎಲ್ಲಿ ನೋಡಿರಿಲ್ವಲ್ಲೇ ನಿಮ್ಮ ಅತ್ತೆ? ಹಾ, ಏನೋ ಗೊರಕೆ ಶಬ್ದ ಬರ್ತೈತ್ ಕಣ್ ಬಗ್ಗೆ ಕಯ್ಯ, ಆ ಮರದ ಕೆಳಗೆ. ಹಾ, ಬಾ ನೋಡೋಣ ಅದಲ್ಲಿ. ಹ್ಞೂ ಕಣಿ, ಶಬ್ದ ಬರ್ತೈತಿ ಏನಾನ. ಹಾ, ನಡಿ ನಡಿ, ಅವಳೇ ನಿಮ್ಮ ಅತ್ತೆನ ಇರ್ಬೇಕೇನ, ಮನಿಕೆಂಡವಳು ಏನ್ ಸುಡ್ಗಾಡು. ನಡಿ ನಡಿ ನೋಡೋಣ ಅದಲ್ಲಿ. ಇದೇನೆ ಗಂಗಿ, ನಿಮ್ಮ ಅತ್ತೆ ಇಲ್ಲಿ ಬಂದು ಗೊರಕೆ ಹೊಯ್ಕೊಂಡು ಬಿತ್ಕೊಂಡಿದ್ದಾಳೆ. ಅಯ್ಯೋ ರಾಮ, ಅಲ್ಲ ಕೂಲಿ ಬಂದಳು ಹಿಂಗ್ ಬಂದು ಆ ಮಾವಿನ ಮರದ ನೆರಳು ಚೆನ್ನಾಗೈತಿ ಅಂತ ಹೇಳಿ ಇಲ್ಲಿ ಮನಿಕೆಂಡವಳಲ್ಲಿ ಒಂದ ಮಾಡಕ್ ಹೋಗ್ಬತ್ತೀನಿ ಅಂತ ಹೇಳಿ ಬಂದಳು, ಇಲ್ಲಿ ಬಿತ್ಕೊಂಡವಳಿ. ಅಯ್ಯಯ್ಯೋ, ಮಾನ ಮರ್ಯಾದಿಲ್ದಳು ನಿಮ್ಮ ಅತ್ತೆ. ಅಯ್ ಥೂ. ಅಯ್ಯೋ ಅಯ್ಯೋ ಅಯ್ಯೋ, ಒಂದ್ ಈಟನ ಭಯನ ಇಲ್ವಲ್ ಬಗ್ಗೆ ಕಯ್ಯ ನಮ್ಮ ಅತ್ತಿಗೆ? ಕೂಲಿ ಬಂದಿದ್ದೀನಲ್ಲ, ಆ ಹೊಲ್ದಾರ ಏನಾನ ನೋಡಿರೆ ಏನು ಅಂದಾರು, ಕೂಲಿ ಕೊಡ್ತಾರ, ಹಿಂಗ್ ಬಂದು ಬಿತ್ಕೊಂಡ್ರಿ ಅಂತ ಒಂದ್ ಈಟನ ನಿಟ್ಬೇಡ್ವಿ. ಗೊರಕೆ ಹೊಯ್ಕೊಂಡ್ ಬಿತ್ಕೊಂಡಿರೋದ. ಹಾ, ಎದ್ದಾಳ್ಸು ಹೇಳ್ತೀನಿ, ಸರಿಯಾಗಿ ಒಂದ್ ಬಿಟ್ಟು ಎದ್ದಾಳ್ಸು. ಹಾ, ಹಂಗೆ ಎದ್ದಾಳಿಸ್ಬೇಡ. ನಾನು ಅಜ್ಜಲ್ಲ, ನೀನೇ ಅಜ್ಜಮ್ಮ. ಕೆನ್ನಿಗೆ ಒಂದ್ ಪಟೀರ್ ಅಂತ ಕೊಡು ಹೇಳ್ತೀನಿ. ಹಾ, ಯಾತ ಕಡಿತು ಅಂತ ನಾ ಎದ್ದಾಳ್ಬೇಕು, ನೆಟ್ಟು ಬಿದ್ದಳ ಹಂಗೇನೆ. ಅತ್ತೆ ಅತ್ತೆ, ಇದೇನಿ ಕೆನ್ನಿಗೆ ಪಟೀರ್ ಅಂತ ಬಿಟ್ರು ಎದ್ದಾಳಲ್ಲ, ಇನ್ನೊಂದೇಟ್ ಸರಿಯಾಗಿ ಕೊಡು ಹೇಳ್ತೀನಿ ಜೋರಾಗಿ. ಹಾ, ಅವಾಗ ಎದ್ದಾಳ್ತಾಳೆ.
ಅತ್ತೆ, ಅತ್ತೆ, ಎದ್ದಾಳ್ ಮ್ಯಾಕೆ. ಇದೇನಪ್ಪ ಇದು, ಕೆನ್ನಿಗೆ ಚಟಾರ್ ಅಂತನ ಯಾರೋ ಒದ್ದಂಗಾತು. ಹಾ? ಏಯ್ ಸಾಕಮ್ಮ, ನಿಟ್ಟಿಲ್ದಾಳೆ, ಎದ್ದಾಳ್ ಮ್ಯಾಕೆ. ಹಾ, ಒದ್ದಿದ್ದು ಯಾರು ಅಲ್ಲ, ನಿನ್ ಸೊಸೆ ಗಂಗಿ. ಹಾ, ಅಲ್ಲ, ಕೂಲಿ ಕೆಲ್ಸಕ್ಕೆ ಬಂದು ಇಲ್ಲಿ ಬಂದು ಮರದಡೆಗೆ ಮನಿಕೊಂಡಿದ್ಯಲ್ಲ, ನಿನ್ಗೇನಾದ್ರೂ ಭಯನ ಐತೇನಿ? ಕೂಲಿ ಕೊಡ್ತಾರೆ, ನೀ ಹಿಂಗ್ ಬಂದು ಬಿತ್ಕೊಂಡ್ರೆ? ಎದ್ದಾಳ್ ಮ್ಯಾಕೆ. ಭಾಗ್ಯಮ್ಮ, ನೀನಾ? ನೀನ್ ಯಾಕೆ ಬರಕೋದೆ ಇಲ್ಲಿಗೆ? ಯಾಕೆ, ನಿನಗೆ ನಿದ್ದೆ ಮಾಡಕ್ಕೆ ತೊಂದ್ರೆ ಆತೇನೋ ನಾವು ಬಂದಿದ್ಕೆ ಅಲ್ವೇ? ಹಂಗಲ್ಲ ಕಣೆ ಭಾಗ್ಯಮ್ಮ, ಯಾಕನ ಸುಸ್ತಾದಂಗಾಗಿತ್ತು, ಒಂದ್ ಸ್ವಲ್ಪ ಹೊತ್ತು ಹಿಂಗೆ ಉಳ್ಕೊಂಡೆ ಅಷ್ಟೇನೆ. ಹ್ಞೂ, ನೀರ್ ಕಡೆಗೆ ಹೋಗೋಣ ಅಂತ ಬಂದೆ, ಯಾಕನ ಮರದ ನೆರಳಾಗೆ ಉಕ್ಕೊಂಡೆ ಒಂದ್ ಸಣ್ಣ ಹೊತ್ತು. ತಣ್ಣ ಗಾಳಿ ಬಂತ, ಹಂಗೆ ನಿದ್ ಬಂದಂಗಾತು, ಒಂದ್ ಸಣ್ಣ ಹೊತ್ತು ಉಳ್ಕೊಂಡು ಹೋಗೋಣ ಅಂತ ಮನಿಕೊಂಡಿದ್ದೆ ಅಷ್ಟೇನೆ. ನೀವ್ಯಾಕೆ ಬರಕ್ ಹೋದ್ರಿ ಇಲ್ಲಿಗ? ನಾನೇ ಬತ್ತಿದ್ನಮ್ಮ ಈಗ ಎದ್ದು. ಅತ್ತೆ, ಮನಿಕಂಡೆ ಮಾತಾಡ್ತಾ ಇದೆಯಲ್ಲ ಅದೂನು. ಹ್ಞೂ, ಎದ್ದಾಳ್ ಮ್ಯಾಕೆ. ಏಯ್ ಸಾಕಮ್ಮ, ನಿನ್ ಸೊಸೆ ಹೆಂಗೋನ ಅವ್ರು ಇವ್ರನ್ನ ಕೇಳ್ಕೊಂಡು ಕೂಲಿ ಕರ್ಕೊಂಬತ್ತಾಳೆ. ನೀನ್ ನೋಡಿರಿ ಇಂಥ ಬದುಕು ಮಾಡ್ತಿದ್ಯಲ್ಲಿ. ಅವಣ್ಣಯ್ಯ ಬುತ್ತಿ ತರಕಂತ ಹೋಗೈತಿ. ಹಾ, ತರಕಂತ ಹೋಗಿದ್ರೆ ಒಂದ ಮಾಡಕ್ಕೆ ಎರಡಕ್ಕೆ ಹೋಗ್ತೀನಿ ಅಂತೇಳಿ ಬಂದು ಇಲ್ಲಿ ಮನಿಕೊಂಡಿದ್ಯಲ್ಲಿ. ಹಾ, ಅವಣ್ಣ ಏನಾನ ನೋಡಿರಿ ಏನೂ ಇಲ್ಲ. ಹಾ, ಮಕ್ಕುಗ್ದು ಮಂತಕ್ ಹೋಗ್ರಿ ನೀವು ಅಂತೇಳಿ ಮನೆ ಕಳ್ಸುತ್ತ ಅಷ್ಟೇ ನಿನ್ನ. ಹಾ, ಯಾಕೆ ಕಳಿಸ್ತಾರೆ, ಯಾಕೆ ಕಳಿಸ್ತಾರೆ? ನಾನೇನೇನು ಮನಿಕೊಂಡಿರ್ಲಿಲ್ಲ, ಸುಮ್ಮನೆ ಒಂದ್ ಸ್ವಲ್ಪ ಹೊತ್ತು ಕುಕ್ಕೊಂಡಿದ್ದೆ, ಹಂಗೆ ನಿದ್ ಬಂದಂಗಾತು. ಅದಕ್ಕೆ ಒಂದ್ ಕ್ಷಣ ಉಳ್ಕೊಂಡಿದ್ದೆ ಅಷ್ಟೇನೆ ಕಣ್ಣು ಮುಚ್ಕೊಂಡು. ಹಾ, ನಾನೇನೇನು ಹೊಟ್ಟೆ ಕೆವಕೊಂಡು ಮನಿಕೊಂಡಿರ್ಲಿಲ್ಲ. ಹಾ, ಬತ್ತಿದ್ದೆ ಇವಾಗ ಎದ್ದು. ನೀವ್ ಯಾಕೆ ಹುಡ್ಕೊಂಬರಕ್ ಹೋದ್ರಿ? ಹ್ಞೂ, ಬತ್ತಿದ್ದೆ, ಬತ್ತಿದ್ದೆ. ನಿನ್ ಗೊರಕೆ ಹೊಡೆಯೋ ಶಬ್ದ ಅಲ್ಲಿಗಾನ ಕೇಳಿಸ್ತೈತಿ. ನಿನ್ ಗೊರಕೆ ಹೊಡೆಯೋ ಶಬ್ದ ಕೇಳಿಸ್ಕೊಂಡೆ ನಾವ್ ಇಲ್ಲಿ ಬಂದಿದ್ದು. ಇಲ್ಲಿ ಬಂದು ಮನಿಕೊಂಡಿದ್ಯಾ ಅಂತನ. ನಾವು ಅಲ್ಲೆಲ್ಲ ಕಡ್ಲೆ ಗಿಡದ ಹೊಲದ ಮಗ್ಲಾಗೆಲ್ಲನ ಮರಚೆಂದೆಲ್ಲ ನೋಡ್ತೀವಿ. ಎಲ್ಲಾದ್ರೂ ನೀರ್ ಕಡಿಕ್ ಹೋಗೈತೇನೋ, ತೊಳ್ಕೊಂಬಕ್ ಏನಾದ್ರೂ ಅಲ್ಲೆಲ್ಲ ತೊಟ್ಟಿ ತಕ್ ಪಟ್ಟಿ ತಕ್ ಹೋಗೈತೇನೋ ಅಂತ ಅಲ್ಲೆಲ್ಲ ನೋಡ್ತೀವಿ, ಅಲ್ಲೆಲ್ಲೂ ಇಲ್ಲ. ಹಾ, ನೀನು ಬಂದು ಇಲ್ಲಿ ಮಾವಿನ ಮರದ ನೆರಳಾಗೆ ಮನಿಕೊಂಡಿದ್ಯಲ್ಲ. ಬತ್ತಿದ್ದಂತೆ, ಬತ್ತಿದ್ದೆ. ಹಾ, ನಡಿ ಜಲ್ದು, ತಿರ್ಗಾ ಮನೆ ಬಂದ್ರೆ ಬೈತೈತ್ ನೋಡು, ಎಲ್ಗೋಗಿದ್ದಿ ಹೊಸರು ಅಂತಾನ. ಓಹೋ, ಏನಿ ಅಲ್ಲ, ಹೊಲ್ದಾರ ಆಡ್ದಂಗ್ ಆಡ್ತೀಯ ನೀನು? ಹಾ, ಅತ್ತೆ ಎಂಬುದು ಒಂದೀಟು ಇಲ್ವಲ್ಲಿ? ಏನು ಸಾಕಾದಂಗಾಗಿತ್ತು, ಒಂದ್ ಸ್ವಲ್ಪ ಹೊತ್ತು ಉಳ್ಕೊಂಡಿದ್ದೆ ಅಷ್ಟೇ. ಅಷ್ಟಕ್ಕೆ ಏನಂಗೇನಿ ನಾಯಿ ಆಡ್ದಂಗ್ ಆಡ್ತೀಯಲ್ಲ. ನಡಿ, ನೀನೇನೆ ಕೂಲಿ ಕರ್ಕೊಂಬಂದು ನೀನೇ ಕೂಲಿ ದುಡ್ಡು ಕೊಡೋಳಾಗಿದ್ದಿ. ಹಾ, ಹೊಲ್ದಾರ್ ಎಲ್ಲೋ ಇದಾರೆ, ಇವಳೊಬ್ಳು ಬಾಯ್ ಮಾಡ್ತಾಳೆ ಹಂಗೇನಿ. ಸುಮ್ಮನೆ ಹೋಗೋಣ ಅಂಬಲ್ಲ. ನಡಿ, ಬತ್ತೀನಿ, ನೀನು ಮುಂದೆ. ಐ ಭಾಗ್ಯಮ್ಮ, ಅವಳು ಕೇಳ್ಕೊಂಡು ಕರ್ಕೊಂಬಂದಿರೋದು ನಿನ್ನ ಕೂಲಿನ. ನಮ್ಮ ಅತ್ತೆನೂ ನಾನು ಇಬ್ರು ಬತ್ತೀವಿ ಕೂಲಿನ ಅಂತಾನ. ಅವ್ರ ಹಂಗುನು ನಿಮ್ಮ ಅತ್ತೆನು ಬೇಡಮ್ಮ, ಸರಿಯಾಗಿ ಕೆಲಸ ಮಾಡಲ್ಲ ನಿಮ್ಮ ಅತ್ತೆ ಬಂದ್ರೆ ಅಂತಾನ ಹಂಗ ಅಂದಿತ್ತ ಅಣ್ಣಯ್ಯ. ಇಲ್ಲ ಕಣಳು, ಚೆನ್ನಾಗಿ ಕೆಲಸ ಮಾಡುತ್ತೆ, ಚೆನ್ನಾಗಿ ಕಳೆ ತೆಗಿತೈತೆ ನಮ್ಮ ಅತ್ತೆ ಅಂತ ಹೇಳಿ ಇವಳು ಕರ್ಕೊಂಬಂದೇವಳು. ಇವಳು ಕರ್ಕೊಂಬಂದೆ, ನೀನು ಬಂದು ಇಲ್ಲಿ ಮನಿಕೊಂಡಿದ್ಯಲ್ಲಿ. ಹಾ, ಬಾ ಹೋಗೋಣ. ಏ ಗಂಗಿ, ಬಾರಿ ಹೋಗೋಣ. ಅವಣ್ಣೆ ತಿರುಗಿ ಬರುತ್ತೆ, ಬುತ್ತಿ ಹೊತ್ಕೊಂಡು ಬಂದೈತೋ ಏನೋ ಅಲ್ಲೇನೆ. ಹಾ, ಬಾ ಹೋಗೋಣ. ಹ್ಞೂ ಸರಿ, ನಡಿಯಮ್ಮ, ನಡಿ, ಬರ್ತೀನಿ. ಅಯ್ಯೋ, ಮರದ್ನೆಳಗ ಹಂಗೇನೆ ಏನ್ ಚೆನ್ನಾಗಿ ನಿದ್ ಬಂದಿತ್ತು. ಇವು ಬಂದಂಗೆನೆ ಕಾಗಿಗೆ ಅರಿಸ್ಕೊಂಡಂಗೆ ಅರಿಸ್ಕೊಂಡು. ಹಾ, ಥೂ, ಒಂದ್ ಕ್ಷಣ ಹೊತ್ತು ಮನಿಕೊಂಡು ಬರೋಣ ಅಂತಾನ ಉಳ್ಕೊಂಡಿದ್ದೆ. ಇವು ಆಗಲೇ ಆಲೇನೆ ಹುಡಿಕೊಂಡ್ ಬಂದೇವು ಇಲ್ಲಿಗೇನೆ. ಹಾ, ಇಲ್ಲಿಗೆ ಯಾರು ಬರಲ್ಲ ಅಂತ ಹೇಳಿ ಇಲ್ಲಿಗೆ ಬಂದು ಮನಿಕೊಂಡ್ರೇನು, ಇಲ್ಲಿಗೂ ಬಂದೇವು ಇವು ಎರಡೂನು. ಹಾ, ಏನಂಗೆ ನಾನು ಇಲ್ಲೇ ಬೈಕಾಗತ್ತಕ ಏನು ಮನಿಕೊಂಡಿರ್ತೀನಿ ಏನೋ ಅಂತಾನ. ಒಂದ್ ಕ್ಷಣ ಅವತ್ತು ಮನಿಕೊಂಡು ಹೋಗೋಣ ಅಂತ ಹೇಳಿ ಮನಿಕೊಂಡಿದ್ದೆ. ಅಲ್ಲೇ ಬಂದ್ಬಿಟ್ಟೆ ಹಂಗೇನೆ ಅರಿಸ್ಕೊಂಡು ಹಂಗೇನೆ.
ಹೆಂಗೋ ಅತ್ಲಾಗೆ ಅವಣ್ಣಯ್ಯ ಬುತ್ತಿ ತರ ಒಟ್ಟತ್ತಿಗೆ ಒಂದ್ ಅರ್ಧ ಗಂಟೆ ಆತೈತಿ. ಒಂದ್ ಅರ್ಧ ಗಂಟೆ ಮನಿಕೊಂಡು ಹೋಗೋಣ ಅಂತಂದ್ರೆ ಇವೇ ಬಂದೆ ವಾಲಿ ಹುಡಿಕೊಂಡು. ಹಾ ಭಾರತಿ, ಇನ್ನ ಯಾಕೆ ಅಲ್ಲಿ ನಿಂತ್ಕೊಂಡಿದ್ಯಾ? ಅಲ್ಲಿ ಅವಣ್ಣ ಬಂದೈತಿ, ಬಾ ಅಲ್ಲಿ. ಹಾ, ಎಲ್ಗ್ ಹೋಗಿದ್ರಿ ಅಂತ ಕೇಳ್ತೈತಿ, ಹೇಳ್ ಬಾ. ನಡಿಯ ಮರೆಗಿತ್ತಿ, ಬತ್ತಾ ಇದೀನಿ. ಹಾ, ಏನ್ ಹಂಗೇನಿ ಹಿಂಗಾಡ್ತಿ ಹಂಗೇನಿ, ಹೊಲ್ದಾರು ಆಡಲ್ಲ ಹಂಗಾಡ್ತಾಳ ಹಂಗೇನಿ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.